ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮಿಳಿನ ಚಿತ್ರನಟ ಕಮಲ್ ಹಾಸನ್ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಆ, ಕನ್ನಡ ಹುಟ್ಟಿದ್ದು ತಮಿಳಿಂದ ಅಂತ ಹೇಳಿದ್ದಾರೆ. ಆ, ಈ- ಈ ಥರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅವರು ಹೇಳಿರೋದು ನಿಜಕ್ಕೂ ಖಂಡನೀಯವಾದದ್ದು. ಯಾಕಂದ್ರೆ ಒಳ್ಳೆ ನಟರು, ಅದರಲ್ಲಿ ಎರಡು ಮಾತಿಲ್ಲ. ಕಮಲ ಹಾಸನ್ ಅಂದರೆ ಈ ಒಂದು ನಮ್ಮ ಈ ಭಾಗದಲ್ಲಿ ಒಳ್ಳೆ ನಟರು, ಸಕಲ ಕಲಾ ವಲ್ಲಭನಂತ ಹೆಸರು ತಗೊಂಡವರು. ಆದರೆ ಈ ಒಂದು ಮಾತು ಹೇಳಬಾರ್ದಾಗಿತ್ತು ಅವರು. ಇದು ನಿಜಕ್ಕೂ ಖಂಡನೀಯವಾದದ್ದು. ಕನ್ನಡಕ್ಕೆ ಬಂದಾಗ ಪ್ರತಿಯೊಬ್ಬ ಕನ್ನಡಿಗರು ಇದನ್ನು ಖಂಡಿಸಬೇಕು ಅನ್ನೋದು ನನ್ನ ಒಂದು ಭಾವನೆ. ಯಾಕಂದರೆ ಕನ್ನಡಕ್ಕೆ ಆದಂತಹ ಒಂದು ಸುಮಾರು ಎರಡೂವರೆ ಮೂರು ಸಾವಿರ ವರ್ಷದ ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆ, ನಮ್ಮ ಕನ್ನಡ ಭಾಷೆ ನೋಟಿನಲ್ಲೂ ಕೂಡ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ನಾವು. ಹದಿನೈದು ಸ್ಥಾನ ಇದೆ ನೋಟಿನಲ್ಲಿ, ಅದರಲ್ಲಿ ನಾಲ್ಕನೇ ಸ್ಥಾನದಲ್ಲಿ ನಾವಿದ್ದೀವಿ. ಹದಿಮೂರನೇ ಸ್ಥಾನದಲ್ಲಿ ತಮಿಳಿರೋದು, ನಾಲ್ಕನೇ ಸ್ಥಾನದಲ್ಲಿ ನೋಟಿನ ಅಷ್ಟು ಮಹತ್ವ ಪಡ್ಕೊಂಡಿದ್ದೀವಿ ನಾವು, ನಮ್ಮ ಕನ್ನಡ ಭಾಷೆ ಅಷ್ಟು ಮಹತ್ವ ಪಡ್ಕೊಂಡಿದ್ದೀವಿ. ಹಾಗಾಗಿ ತಮಿಳಿನಿಂದ ಹುಟ್ಟಿದ್ದು ಕನ್ನಡ ಅಂತ ಹೇಳಿರೋದು ಖಂಡನೀಯವಾದದ್ದು. ಕೂಡಲೇ ಆ ಮಾತನ್ನು ಆಡಿರೋದನ್ನು ಅವರು ವಾಪಸ್ ತಗೋಬೇಕು, ಕ್ಷಮೆ ಕೇಳಬೇಕು ಅನ್ನೋದು ನನ್ನ ಒತ್ತಾಯ ಕೂಡ ಆಗಿರ್ತದೆ. ದಯಮಾಡಿ ಅವರು ಇತಿಹಾಸ ತಜ್ಞರಲ್ಲ, ಅವರು ಒಬ್ಬ ನಟರು, ಇತಿಹಾಸ ತಜ್ಞರಲ್ಲ. ಅವರು ಮಾತಾಡಬೇಕಾದ್ರೆ ಫಸ್ಟೇ ಆಲೋಚನೆ ಮಾಡಿ, ಏನೋ ಬಂತು ಅಂತ ಮಾತಾಡೋದು ಮಾತಲ್ಲ ಅದು. ಯಾಕಂದ್ರೆ ಅವರು ಒಬ್ಬ ತೂಕದ ಮನುಷ್ಯ ಇದ್ದಾಗ, ಒಬ್ಬ ಸೆಲೆಬ್ರಿಟಿ ಅಂದ್ಕೊಂಡಾಗ ಅವ್ರು ಮಾತಾಡೋದು ಹಿಂದೆ ಮುಂದೆ ಆಲೋಚನೆ ಮಾಡಿ ಮಾತಾಡಬೇಕಿತ್ತು. ಮಾತಾಡಿದ್ದಾರೆ, ಕೂಡಲೇ ಅವರು ಕ್ಷಮೆ ಕೇಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೇನೆ.
ಓಕೆ ಸರ್, ಧನ್ಯವಾದ.